ನಮಸ್ಕಾರ ಅಣ್ಣವ್ರ.
ನಮಸ್ಕಾರ ಸರ್.
ನಾವು ಯುನೈಟೆಡ್ ಕ್ರಾಪ್ ಕೇರ್ ಕಂಪ್ನಿದು ಬಂದಿದ್ದೀನಿ ರೀ.
ಹಾಂ, ಹೇಳಿ ಸರ್.
ನನ್ನ ಹೆಸರು ಮಲ್ಲಿಕಾರ್ಜುನ್ ಅಂತ ಹೇಳ್ರಿ. ನಾನು ಹೆಡ್ ಕ್ವಾರ್ಟರ್ ಬಂದು ಸಿಂದಗಿರಿ.
ಹಾಂ ಸರ್.
ನಿಮಗೆ ಅದು ಈಗ ರೆಕಮೆಂಡ್ ಮಾಡಿದ್ದೆ ರೀ ಕ್ರಾಪ್ ಕಿಂಗ ಟೀಕಾ.
ಹೌದು ಸರ್.
ನೀವು ಹೊಡೆದಿದ್ರಲ್ಲ?
ಹಾಂ ಸರ್.
ನಿಮ್ಮ ಬೆಳೆ ಹೆಂಗಿತ್ತು ರೀ ಹೊಡಿಕಿನ ಮುಂಚೆ?
ಸರ್, ಹಿಂಗಿತ್ತು ಸರ್ ಅದು.
ಹೊಡಿಕಿನ ಮುಂಚೆ ಹಿಂಗೆ ವೈಟ್.
ಈ ಥರ ಐತೆ ಸರ್ ಅದು.
ಹಾಂ, ಕೆಂಪು ಮೂಡ್ ಮೇಲೆ ಇತ್ತು ರೀ.
ಹಾಂ, ಹಿಂಗಾಗಿ ಸರ್ ಈಗ ಅದು.
ಹಾಂ ರೀ.
ಹಾಂ ಸರ್.
ಇದು ನಿಮ್ಮ ಹೆಸರು ರೀ?
ನಮ್ಮ ಹೆಸರು ಸೈಪನ್ ಸಾಬ್ ಸರ್.
ಸೈಪಾನ್ ಸಾಬ್. ಅಡ್ರೆಸ್ ರೀ?
ನದಾಪ್ ಅಂತ.
ನದಾಪ್ ರೀ.
ಹಾಂ.
ಊರು ರೀ?
ಗಣ್ಯಾರ್ ಸರ್.
ತಾಲೂಕು ರೀ?
ತಾಲೂಕು ಸಿಂದಗಿ.
ಜಿಲ್ಲಾ ರೀ?
ಬಿಜಾಪುರ ಸರ್.
ಬಿಜಾಪುರ.
ಹಾಂ.
ನಿಮ್ಗೆ ಅದು ಕ್ರಾಪ್ ಕಿಂಗ ಟೀಕಾ ಹೊಡೆದ್ರಲ್ಲ ರೀ?
ಹಾಂ ಸರ್.
ಏನು ಡಿಫ್ರೆನ್ಸ್ ಅನ್ಸ್ಯದ ನಿಮ್ಗೆ?
ಡಿಫ್ರೆನ್ಸ್ ಚಲೋ ಅನ್ಸಿ ಸರ್.
ಚಲೋ ಅನ್ಸ್ಯದ ರೀ?
ಚಲೋ ಅನ್ಸಿ ಸರ್.
ನೀವು ಮೊದಲು ಅದು ಪೂರಾ ಕೆಂಪು ನಮ್ನಿ ಇತ್ತು.
ಪೂರಾ ಹೊಲ ಪೂರಾ ಹಂಗೆ ಸರ್ ಇದು.
ಹಾಂ, ವೈಟ್ ನಮ್ನಿನೇ ಇತ್ತು ಪೂರಾ.
ಸರ್, ಹಿಂಗೆ ಐತೆ ಸರ್.
ಹಾಂ ರೀ.
ಪೂರಾ ಒಂದು ವಾರನೇ ಕಂಟ್ರೋಲ್ ಆಗಿ ಸರ್.
ಒಂದು ವಾರದಾಗ ಭಾಳ ಕರ್ಗದಾಗ್ಯದ.
ಹಾಂ, ಪೂರಾ ಆಗಿದೆ.
ಮರಿ ಸಂಖ್ಯೆ ಹೊಡೆದದನ್ರಿ?
ಹಾಂ, ಠೀಕ್ ಸರ್.
ಮರಿ ಸಂಖ್ಯೆನೂ ಜಾಸ್ತಿ ಹೊಡೆದದ.
ಜಾಸ್ತಿ ಹೊಡೆದಿದೆ ಸರ್.
ಹಾಂ, ಈಗ ಈ ಸಲ ಗ್ರೀನೆಸ್ ಬಂದದ.
ಹಾಂ, ಹಿಂಗಾಗೈತೆ ನೋಡಿ ಸರ್.
ಮರಿ ಸಂಖ್ಯೆನೂ ಜಾಸ್ತಿ ಹೊಡೆದದ.
ಹಾಂ ಸರ್.
ಹ್ಞೂ ರೀ. ಈಗೇನು ಒಂದೇ ಸರಿ ಯೂಸ್ ಮಾಡಿರಲ್ಲ ರೀ ನೀವು?
ಹಾಂ, ಒಂದೇ ಸರ್ ಸರ್.
ಹ್ಞೂ ರೀ.
ಅಲ್ಲಿ ಏನಿಲ್ಲ ಸರ್.
ಮತ್ತೇನು ಯೂಸ್ ಮಾಡಿಲ್ಲ ರೀ?
ಹೊಳ್ಳಿ ಏನಿಲ್ಲ ಸರ್.
ಹಾಂ, ನಿಮಗಂತೂ ಚಲೋ ಅನ್ಸದಲ್ಲ ರೀ?
ಹಾಂ, ಬರೋಬರ ಸರ್.
ಒಟ್ಟು ಕರೆಕ್ಟ್ ಅನ್ಸದ.
ಕರೆಕ್ಟ್ ಅನ್ಸರ್.
ಆಯ್ತು ರೀ, ನಮಸ್ಕಾರ ಅಣ್ಣ. ಮತ್ತು ಮತ್ತೊಬ್ರಿಗೆ ರೈತ್ರಿಗೆ ಹೇಳ್ರಿ.
ಹಾಂ.
ಅದ್ರ ಬಗ್ಗೆ ಹೇಳ್ರಿ, ಅದ್ರ ಬಗ್ಗೆ ರೆಕಮೆಂಡ್ ಮಾಡಿರಿ. ನಾವು ಬಂದು ಬಂದು ಓದ್ತಿರ್ತೀವಿ ನಿಮ್ಗೆ.
ಆಯ್ತು ಸರ್.
ಆಯ್ತು ಸರ್, ನಮಸ್ಕಾರ.
Thanks.